ಕೇಳಿದ್ರ
ಯಾವ್ದಪ್ಪ?
ಯಾವ್ದಪ್ಪ?
ಮಾದೇಶ ಯಾವ ಗೌಡನಿಗೆ ಯಾವ ಗೈ ಎತ್ತಿ ಆಶೀರ್ವದಿಸಿದರು ಅಂತ ಕೇಳ್ಯಾರ.
ಹೌದು, ಅದಕ್ಕ ನಮಗೆ ಸಿಕ್ಕುತ್ರ ಯಾವುದು?
ಮಾದೇಶ ಜುಂಜೇಗೌಡನಿಗೆ ಬಲಗೈ ಎತ್ತಿ ಆಶೀರ್ವದಿಸಿದರು ಅಂತ ತಿಳ್ಕೊಂಡ ಹಾಲು ಮತ್ತ ಮಹಾಕಾವ್ಯಗಳು ಲಿಂಗದಳ್ಳಿ ಹಾಲಪ್ಪನವರು ಬರೆದಿರ್ತಕ್ಕಂಥ ಬುಕ್ಕ 71ನೇ ಪೇಜ್ ನಂಬರ್.
ಏ, ಅವ್ರು ಇನ್ನ ಅವ್ರು ಯಾವ್ದು?
ಹಲೋ, ಈಗ ಕ್ವಶನ್ ಉತ್ತರ ತಂದು ಕೊಟ್ಟಾರ, ಚೆಕ್ ಮಾಡಿ ನೋಡ್ತೇನೆ. ದಾಂಡಿ ನಿಲ್ಸಂಗಿಲ್ಲ. ಆ ಕಡೆ ತೊಗೊಂಡು ಬುಕ್ಕ ನೋಡ್ತೇನೆ, ಟೀಮ್ ಚಾಲು ಮಾಡಿ.
ಸದ್ಯಕ್ಕೆ ನಮಗೆ ಎಷ್ಟು ಸಮಯದೊಳಗೆ ಎಷ್ಟು ಸಿಗ್ತಾವ. ಹಿಂದ್ ಯಾನ ನೀವು ಇದ್ರಾಗ ಯಾನೂ ಒಟ್ಟೆ ಇಟ್ಕೊಳಕ್ ಹೋಗ್ಬೇಡ್ರಿ.
ಸಂಶಯ ಒಟ್ಟ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಸಂಶಯ ಒಂದ್ ಆಯ್ತು.
ಹಾ ಹಾ.
ಒಟ್ಟೆ ಒಂದ್ 2 ತಾಸಿನೊಳಗೆ ವ್ಯವಹಾರ ಕೊಡೋದು ಮತ್ತೆ ಸವಾಲು ಮಾಡ್ತೀರಿ. ಮಂಗಳವಾರ ತಗೋತಾರೆ, ಎಷ್ಟು ದುಡಿಸ್ಕೋಬೇಕಾಗ್ಯದ ಅಟ್ ಇವತ್ತಿನ ದಿವಸ ದುಡಿಸ್ಕೊಂಡು ಬಿಡ್ರಿ ಎರಡು ಕಲ ತಂಡ.
ಹೌದಾ?
ಯಾಕಂದ್ರೆ ಬೀರ್ ದೇವ್ರ ಜಾತ್ರೆ ನಾಟ ವೈಭವದಿಂದ ಮಾಡ್ಲಿಕ್ಕೆ ಹತ್ತೀರಿ.
ಹೌದು.
ಇವತ್ತು ಎಷ್ಟು ನಮಗೆ ಸಿಕ್ಕಿ ಕೂಡಲೇ ನಾಗೋನ ಸೂಚನೆ ಕೊಟ್ಟಾರ ಅವರು.
ಹೌದು ಹೌದಾ?
ಸಿಕ್ಕಾವತ್ತೇಳಿ ಅಲ್ಲೇ ಮುಚ್ಚಿಟ್ಕೊಂಡು ಕುಂಡ್ರಬೇಡ್ರಿ.
ಹಾ.
ಎಷ್ಟು ಸಿಗ್ತಾವ ನೋಡಿ, ಯಥಾಸ್ಥಿತಿ ಸಿಕ್ಕ ಕೂಡಲೇ ಸಿಕ್ಕಂಗ ಸಿಕ್ಕಂಗ ತಂದು ದೈವಕ್ಕೊಂದು ನೀವು ಇವತ್ತಿನ ದಿವಸ ವಿಷಯಗಳನ್ನ ಸ್ವಚ್ಛ ಮಾಡ್ರಿ ಅಂದಾರ.
ಹೌದು.
ಏನೋ ಬೀರ್ ದೇವರ ಆಶೀರ್ವಾದ, ರೇವಣ ಸಿದ್ಧ, ಸೋಮೇಶ್ವರ, ಅಮೋಘ ಸಿದ್ಧನ ಆಶೀರ್ವಾದದಿಂದ ಅಫ್ಜಲ್ಪುರದವ್ರಿಗೆ ಐದು ಹಸನಾದ ಮತ್ತೆ ಐದು ಸವಾಲು ಮಾಡಿಸ್ರಿ.
ಹೌದು. ಹಾ.
ಇವತ್ತಿನ ದಿವಸ ನಿಮ್ಮ ಅಭಿಪ್ರಾಯ ಏನದ ನೋಡ್ರಿ.
ಹೌದು.
ಮಂಗಳಾರತಿ ಆಗುತ್ತಾನೆ ಎರಡೂ ಮೇಲೆ ಹೆಂಗ ದುಡಿಸ್ಕೋಬೇಕಂತ ನಿಮ್ಮ ಅಭಿಪ್ರಾಯ ಅದ.
ಅದು ನಿಮ್ ಕರ್ತವ್ಯ.
ಹಂಗ ಬೀರ್ ದೇವ್ರ ಭಂಡಾರದಾಗ ಸತ್ಯದಿಂದ ನೀವು ದುಡಿಸ್ಕೊಂಡು ಸತ್ಯದಿಂದ ಭಂಡಾರದೊಳಗೆ ನಾವು ದುಡ್ಲಿಕ್ಕೆ ಭದ್ರವಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಐದು ಸವಾಲುಗಳನ್ನು ಓದಿ
ಹೌದಲ್ಲ? ಓದಿ ನಿಮಗೊಂದ್ ಚೀಟಿ, ಅವ್ರೊಂದ್ ಚೀಟಿ. ಹೌದು, ಬರೋದಿಲ್ಲ. ಏ, ಯಾರಪ್ಪ ಅವ್ರು?
ಹೊಟ್ಟೆ ಗಲಾಟೆ ಮಾಡಬೇಡ ಬಂಧುಗಳೇ.
ಇವ್ರಿಗೆ ಒಂದು ಮೈಕ್ ಕೊಡ್ರಿ.
ಒಂದ್ ಸ್ವಲ್ಪ ಕಮಿಟಿ ಅವ್ರು ಹೇಳು ಮುಂದೆ ನೀವು ಬಿಡಪ್ಪ ಕೊಂಡಿರ್ತೀರಿ. ಕಮಿಟಿ ಅವ್ರ ಅಂದ್ರೆ ನಿಮ್ಮೂರವ್ರು ಇರ್ತಾರ, ಒಳ್ಳೆ ಜಜ್ಮೆಂಟ್ ಕೊಡೋರು ಇರ್ತಾರ.
ನೀವೇ ಸಂಭಾಳಿಸ್ಬೇಕು ಅವ್ರಿಗೆ.
ಶಾಂತದಿಂದ ಅವ್ರು, ಯಾಕಂದ್ರೆ ಇವತ್ತು ಎರಡು ಮೇಳಗಳು ಕೆಲಸ ತಗೊಳ್ಳೋರು ಇರ್ತಾರ.
ಹಾ ಹಾ.
ಆ ಟೈಮ್ದಾಗ ನೀವು ಒಳಗ ಬಂದು ಏನಾರು ಒಂದ್ ಸ್ವಲ್ಪ ಅವರಿಗೆ ಚೂಕ್ ಮಾಡಿದ್ರಿ ಅಂದ್ರ ಬಾಯಿಯೊಳಗಿನ ನುಡಿ ಹಾರ್ತಾವ.
ಅದೇ. ಹಾ ಹಾ.
ಅದಕ್ಕೆ ನೀವು ಬೆಳಗು ಮುಂಜಾನೆದವರೆಗೆ ಇವತ್ತಿನ ದಿವಸ ಬಹಳ ಅಚ್ಚುಕಟ್ಟಾದ ಸೇವೆಯನ್ನ ಮಾಡಿಸ್ಕೊಳ್ಳೋರಿದ್ದಾರೆ ಕಮಿಟಿ ಅವರು. ಅದಕ್ಕೆ ನೀವು ಯಾರೂ ಕೂಡ ನಾವು ಇವತ್ತಿನ ದಿವಸ ಹೇಳ್ಯಾರ ಅವರು, ಇಲ್ಲಿ ಅದು ಹಿಂಗ ಇದು ಹಿಂಗ ಮಾರುದ್ ಮಾತು ಹೇಳ್ಬೇಡ್ರಿ ಅಂದಾರ ಅವ್ರು. ಬಿಟ್ಟೇ ಬಿಟ್ಟೆವ್ ನಾವು ಇವತ್ತಿನ ದಿವಸ. ನಮ್ಮ ಪ್ರಯತ್ನ ಏನ್ ಮಾಡ್ಬೇಕಾಗ್ಯದ, ಕಂಡ್ಯಾಳದೊಳಗೆ ನಮ್ಮ ಪ್ರಯತ್ನ ಮಾಡ್ಬೇಕಾಗ್ಯದ.
ಹೌದು.
ಕಂಡ್ಯಾಳದೊಳಗೆ ನಮ್ಮ ಪ್ರಯತ್ನ ಮಾಡಕ್ ನಾವು ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಮಾತನ್ನ ಮತ್ತೆ ಮುಂದಿನ ಊರಾಗ ಕುಂಡ್ಲಿಕ್ಕ ನಮ್ ಜೋಡಿ ಅವರು ಮಾತಾಡಿರ್ತಾರ, ನಾವು ಮಾತಾಡಿರ್ತೀವಿ, ಮಾತಾಡ್ತಾ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಸವಾಲು ಹೋದ್ರಿ ಸರ್, ಒಂದ್ ಸವಾಲು ಹೋದ್ರಿ.
ಯಾವ
ಮೈಕ್
ಹಲೋ. ಯಾವ ಶ್ರೀ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಅಫ್ಜಲ್ಪುರದ ಸಂಘದ ವತಿಯಿಂದ ನಮ್ಮ ಪ್ರಶ್ನೆಗಳು ಹಿಂಗಿರ್ತವೆ. ಒಂದನೇ ಪ್ರಶ್ನೆ, ಕನಕದಾಸರ ತಳಮಳ ತಲ್ಲಣ ಏನಂಕಗಳೆಲ್ಲ ಕೆಲವು ಸಲ ಪ್ರತಿಭಟನೆಗೆ ಎಳಸಿವೆ.
ಶ್ರೀ ಯೋಗಿನಾದ ಮೋಗ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕೊಳೂರಿಗೆ ಅವರ ಸವಾಲು ಹೆಂಗದವಪ್ಪ ಅಂತ ಕೇಳಿದ್ರ, ಸಿದ್ದಯ್ಯನು ಏನು ಏನೇ ಇಲ್ಲದೆ ನಡೆಯುತ್ತಿದ್ದರು. ಸಿದ್ದಯ್ಯನು ಏನು ಏನೇ ಇಲ್ಲದೆ ನಡೆಯುತ್ತಿದ್ದರು. ನಮ್ದು ಒಂದನೇ ಸವಾಲು.
ನಮ್ಮದು ಎರಡನೇ ಸವಾಲು, ರಣರುದ್ರ ಕೆಳಗೆ ಏನಾರ ಏನುತ್ತ ಕುಳಿತಿರುವನು.
ನಮ್ಮದು ಎರಡನೇ ಸವಾಲು ಹೆಂಗೈತಿಪ್ಪ ಅಂತ ಕೇಳಿದ್ರ, ಬ್ರಹ್ಮ ಗಂಡು ಏನು ಯಾವ ಪತಿಯನ್ನು ತಿಳಿಯುವ ಸಂಪ್ರದಾಯಗಳು.
ಬೀರಪ್ಪನ ದೇವಸ್ಥಾನಗಳ ಮುಂದೆ ಬೀರಪ್ಪನ ಬಾಗಿಲಿಗೆ ಏನವಾಗಿ ಪ್ರತಿಷ್ಠಾಪನೆ ಮಾಡಿ.
ಮಾದೇಶ ಯಾವ ಗೌಡನಿಗೆ ಯಾವ ಗೈಯೆತ್ತಿ ಆಶೀರ್ವಾದಿಸಿದರು? ನಮ್ದು ಮೂರನೇ ಸವಾಲ್ ರೀ.
ನಮ್ಮದು ನಾಲ್ಕನೇ ಸವಾಲ, ಗಂಗೆಯಲ್ಲಿರುವಲ್ಲಿಗೆ ಹೋಗಿ ಪೂಜೆ ಮಾಡಿ ಏನು ತುಂಬಿಕೊಂಡು ಆ ಕೊಡಗೊಳ್ಳಕ್ಕೆ ಯಾವ ಗಂಕಣ ಗಟ್ಟಿದ ಒಂದೊಂದು ಜೋಳದ ದಂಟನ್ನು ಇಳಿಬಿಟ್ಟುಕೊಂಡು ಮನೆಗೆ ತರುತ್ತಾರೆ.
ಮರಿಯಪ್ಪನವರಿಗೆ ಏನು ಏನು ಅನಿಸಿತು? ನಮ್ದು ನಾಲ್ಕನೇ ಸವಾಲ್ ರೀ.
ಐದನೇ ಸವಾಲ, ಉಷಾ ಅನಿರುದ್ಧರ ಯಾಂದರ್ವ ವಿವಾಹ ನೆರವೇರಿಸುತ್ತಾಳೆ.
ಬಸಪ್ಪಗೆ ಏನಗೆ ವಾದ ಏನಾಡ ಬಿತ್ತು? ಐದನೇ ಸವಾಲ್ ಐತ್ರಿ. ಅಫ್ಜಲ್ಪುರದವ್ರು ಐದು ಸವಾಲ್ ಮಾಡ್ಯಾರ. ನನಗೇನು ಸಿಗ್ತಾವ ಪುರಾಣದಾಗ ಸಿಕ್ಕರೆ ಇದೇ ಪುರಾಣ ಅಂತೇಳಿ ಸ್ಟೇಜಿಗೆ ಪುರಾಣ ತಗೊಂಡ್ ಬರ್ತೀನಿ. ಒಂದ್ ವೇಳೆ ಪುರಾಣದಾಗ ಸಿಗದಿದ್ರು ಇದೇ ಉತ್ತರ, ಇದೇ ಪುಟ್ಟ ಪೇಜ, ಇದೇ ಪುರಾಣದ ಹೆಸರು ಅಂತ ತರ್ತೀನಿ. ಸತ್ಯ ಉತ್ತರ ಇತ್ತಪ್ಪ ಅಂತಂದ್ರೆ ಅಫ್ಜಲ್ಪುರ್ ಕಲಾ ತಂಡದವ್ರು ಒಪ್ಕೊಳ್ಳೋದು. ನನ್ನ ಸವಾಲಕ್ಕೂ ಕೂಡ ಸತ್ಯವಾಗಿರ್ತಕ್ಕಂಥ ಉತ್ತರ ಒಂದ್ ವೇಳೆ ಅವ್ರ ಕಡೆ ಪುರಾಣ ಇರದೇ ಇದ್ದು ಕೂಡ ಪುರಾಣದ ಹೆಸರ ಪುಟ್ಟ ಪೇಜ ಉತ್ತರ ಸರಿಯಾಗಿ ಬಂತಪ್ಪ ಅಂತಂದ್ರೆ ಬೀರದೇವ್ರ ಅಂಗಳದಾಗ ಸತ್ಯಪ್ಪ ಹೇಳ್ಯಾರ ಅಫ್ಜಲ್ಪುರ್ ಸಿದ್ದು ಮಾಸ್ತರ್ ಅಂತ ಒಂದ್ ಸಾರಿ ಜೋರಾದ ಸರಿಯಿಂದ ಚಪ್ಪಾಳೆಯನ್ನು ಕೊಡಿಸಿ ಉತ್ತರನ್ನ ಒಪ್ಕೋತೀನಿ ಅಂತಕ್ಕಂಥ ಮಾತನ್ನ ನಂದೊಂದು ಅಭಿಪ್ರಾಯ ಅದ ಬಂಧುಗಳೇ.
ನಮ್ಮದು ಕೂಡ ಅದೇ ಅಭಿಪ್ರಾಯ ಅದ ಸರ್.
ಒಳ್ಳೆ ಮಾತು.
ಹಾ, ನೀವು ಕಮಿಟಿ ಚೀಟಿಗೆ ತೊಂಬರ್ರಿ.